ಬ್ರಿಗೇಡ್ ಅಂತ ನಾವು ಹೆಸರಿಟ್ಟಿಲ್ಲ, RCB ಅಂತ ಹೆಸರಿಟ್ಟಿಲ್ಲ. ಎಲ್ಲ ಹಿಂದೂ ಸಮಾಜದ ಎಲ್ಲ ವರ್ಗ, ದಲಿತರು ಹಿಡಿದು ಎಲ್ಲ ವರ್ಗದ ಜನರ ಸಂಘಟನೆ ಮಾಡಬೇಕು. ಸಿದ್ದರಾಮಯ್ಯ ಸರ್ಕಾರ ಕೇವಲ ಮುಸ್ಲಿಂ ತುಷ್ಟೀಕರಣದಲ್ಲಿದೆ, ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ. ಗಣೇಶನೇ ಅರೆಸ್ಟ್ ಮಾಡುವಷ್ಟು ಕೀಳು ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಇದರ ಎಲ್ಲದರ ವಿರುದ್ಧ ಇವತ್ತು ಹಿಂದುಳಿದ ಸಮಾಜ ಸಮುದಾಯದಲ್ಲಿ ಸಹಿತ ಸಿದ್ದರಾಮಯ್ಯನವರ ಇವತ್ತಿನ ನಡವಳಿಕೆ ಏನಿದೆ ಒಂದೂವರೆ ವರ್ಷದಿಂದ ಅವ್ರು ಬರೀ ಮುಸ್ಲಿಮರ ಒಬ್ಬ ಹಿತೈಷಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಹಿಂದೂಗಳ ಪರವಾಗಿ, ಹಿಂದುಳಿದವರ ಪರವಾಗಿ, ದಲಿತರ ಪರವಾಗಿ ಯಾವುದೇ ಕೆಲಸ ಮಾಡ್ತಾ ಇಲ್ಲ.
ಪಕ್ಷ ಉಚ್ಚಾಟಿತ, ಇವ್ರ ಮೇಲೆ ಆಕ್ಷನ್ ಅದ್ರ ಬಗ್ಗೆ
14,000 ಕೋಟಿ ರೂಪಾಯಿ ದಲಿತರಿಗೆ SC ST P TSP ತಿಂದು ಹಾಕಿದ್ರು.
ಯಾರು ಹೇಳಿದ್ರು?
ಅಲ್ಲಿಂದ ವಾಲ್ಮೀಕಿ ಹಗರಣ ಅಲ್ಲೇ ಮುಚ್ಚಿ ಹಾಕುವಂತ ಪ್ರಯತ್ನ ಮಾಡಿದ್ರು.
ಆಗುತ್ತೆ ಚರ್ಚೆ.
ಇದೆಲ್ಲ ನೋಡಿದ್ಮೇಲೆ ಹಿಂದುಳಿದವರ ಬಲ್ಲಿನೂ ಸಹ ಸಿದ್ದರಾಮಯ್ಯ ಬಗ್ಗೆ ಇವತ್ತು ಬಹಳಷ್ಟು ಒಂದು ನಿರಾಶೆ ಮೂಡಿದೆ. ಅದಕ್ಕೆ ನಾವು ಸಂಘಟನೆ ಅಲ್ಲಿ ಈಶ್ವರಪ್ಪನವರು ಒಬ್ಬ ಹಿಂದುಳಿದ ನಾಯಕರದಾರೆ. ನಾವು ಎಲ್ಲರೂ ಕೂಡಿ, ಬರೀ ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಸೀಮಿತ ಇಲ್ಲ, ಸಮಸ್ತ ಹಿಂದೂಗಳು ಎಲ್ಲ ದಲಿತರು ಹಿಡಿದು ಲಿಂಗಾಯತರು ಬ್ರಾಹ್ಮಣರು ಹಿಡಿದು ಒಂದು ಎಲ್ಲರಿಗೂ ಸಾಮಾಜಿಕ ನ್ಯಾಯ ಕೊಡುವಂತ ಹೋರಾಟ ಮಾಡ್ತೀವಿ. ಸರಿ,
ಇಷ್ಟು ಅಗ್ರೆಸಿವ್ ಆಗಿ ಹೋಗ್ತಿರುವಂತ ಯತ್ನಾಳ್ ಅವರಿಗೆ ಪಾರ್ಟಿಯಿಂದ ಬೆಂಬಲ ಇದೆಯಾ ಸರ್? ಎಲ್ಲೋ ಒಂದ್ ಕಡೆಗೆ ಕಾಂಗ್ರೆಸ್ ಬಿಜೆಪಿ ಹೈಕಮಾಂಡ್ ಇಂದ.
ದೇವ್ರ ಬೆಂಬಲ ಇದೆ, ಅಯೋಧ್ಯೆ ರಾಮ
ಅಲ್ಲ, ಯಾಕಂದ್ರೆ
ಯಾಕಂದ್ರೆ
ಮಂದಿರದ ಬೆಂಬಲ ಇದೆ, ಗಣಪತಿಯ ಬೆಂಬಲ ಇದೆ,
ವರಿಷ್ಠ ಬೆಂಬಲ
ನಮ್ಮ ದೇವ್ರ ಬೆಂಬಲ ಇದ್ರೆ ಎಲ್ಲರಿಗೂ ಇದ್ದೇ ಇರುತ್ತೆ.
ಅಲ್ಲ, ಉಚ್ಚಾಟಿತ ನಾಯಕರನ್ನ ಭೇಟಿ ಮಾಡ್ತಾರೆ, ಪಕ್ಷ ವಿರೋಧಿ ಚಟುವಟಿಕೆ ಆಗ್ತಾ ಇದೆ, ಹಾಗಾಗಿ ಇವ್ರ ಮೇಲೆ ಆಕ್ಷನ್ ಆಗ್ಬೋದು ಅಂತೆಲ್ಲ ಮಾತು ಬರ್ತಾ ಇದೆ.
ಅಂತ
ಅಲ್ಲ, ನೀವು ಬರೀತೀರಿ, ನಿಮ್ಗೆ ಹೆಂಗ್ ಬೇಕು ಹಂಗ್ ಬರೀತೀರಿ. ನಾವೇನ್ ಮಾಡ್ತೀವಿ?
ಅಲ್ಲ, ಅದಕ್ಕೆ ನೀವು
ಕರೆ
ನೀವು ಮೀಡಿಯಾದವರು ವಿಜಯೇಂದ್ರಗೆ ಎಬ್ಬಿಸ್ಬೇಕಾದ್ರೆ
ಹೇಳ್ಬಿಟ್ರೆ ಕ್ಲಿಯರ್ ಆಗುತ್ತೆ.
ಲಾಸ್ಟ್
ಎಬ್ಬಿಸ್ತೀರಿ.
ಅಲ್ಲ.
ವಿಜಯೇಂದ್ರ ಬಗ್ಗೆ ಒಂದು ನೆಗೆಟಿವ್ ಬರೆದ್ರ ಅಂದ್ರೆ ಮರುದಿವ್ಸ ಪಾಸಿಟಿವ್ ಹೊಡಿತೀರಿ.
ಸರ್,
ಅವ್ರು ನಿಮ್ಮ ಮೀಡಿಯಾಕ್ ಬಿಟ್ಟಿದ್ದು, ನಮಗ್ ಬಿಟ್ಟಿದ್ದು
ಅಲ್ಲ.
ನಿಮ್ಮ ಸಭೆ ಬರುವಂತ ದಿನಗಳಲ್ಲಿ ರಾಜ್ಯಾಧ್ಯಕ್ಷ ಬದಲಾವಣೆಗೆ ನಾಂದಿ ಆಡೋದು ಸರ್?
ಏನೋ ಗೊತ್ತಿಲ್ರಿ. ಈಗಂತೂ ಅದಕ್ಕೆ ನಮ್ಮ ಸಭೆ ಬಿಜೆಪಿ ಒಳಗಿನ ವಿಚಾರವನ್ನ ಅರವಿಂದ್ ಲಿಂಬಾವಳಿ ಹೇಳ್ತಾರೆ. ಕಾಂಗ್ರೆಸ್ ಬೈದಿದ್ದು ಹೇಳ್ರಿ, ನಾ ಬೈತೀನಿ. Thank you sir.
Ishwara.